ಕಾರ್ಮಿಕರಿಗೆ ಏನು ಅನುಕೂಲ ಮಾಡಿರಿ? ಈಗ ನೀವು ಏನು ಹೋರಾಟ ಮಾಡಿರಿ?
ಕಾರ್ಮಿಕರಿಗೆ ಎಲ್ಲಿ ಅನ್ಯಾಯ ಆದ್ರೂನು
ಅಲ್ಲ, ಎಷ್ಟೋ ಅಲ್ಲ, ನಮ್ಮ ಎಷ್ಟೋ ಊರ ಕೆರೆ ಹೂಳೆತ್ತೀವಿ, ಎಷ್ಟೋ ಒಡ್ಡು ಹಳ್ಳ ಹೂಳೆತ್ತರ. ಅವತ್ತು 3000 ಕಾರ್ಮಿಕರ ಪರವಾಗಿ ಯಾವತ್ತು ನಮ್ಮ ಊರಿಗೆ ಬಂದ್ರಿ? ಫಸ್ಟ್ ಹೇಳಿ.
ಈಗ ನಿಮ್ಗೊಂದು ಪ್ರಶ್ನೆ,
ಇವತ್ತು ನಮ್ಮ ಇತಿಹಾಸ ಏನೈತೆ ಅನ್ನೋದು
ಮೇಡಮ್ ಹಿಂದ್ ಬರ್ರಿ ನೀವು ಇಲ್ಲಿ. ಇವ್ರ ಹಿಂದ್ ಬರ್ರಿ ನೀವು.
ನಾ ಹೇಳ್ತೀನಿ ಕೇಳಿ. ನಮಗ ಸರ ನಮ್ಮ ಊರ ಇತಿಹಾಸ ಬೇಕು ನಮ್ಗ.
ನಿಮ್ ಪ್ರಶ್ನೆ ಉತ್ತರ ಕೊಡ್ತೀನಿ. ನೀವು ಕಾರ್ಮಿಕರಲ್ವಾ? ನಿಮ್ಮೂರು ಕಾರ್ಮಿಕರ ಮೇಲೆ ನಿಮ್ಗೆ ಕಾಳಜಿ ಇದೆಯಲ್ವಾ? ನಾವು ಅವ್ರನ್ನ ಏನು ಕೇಳ್ತಾ ಇಲ್ಲ. ಅವ್ರಿಗೆ ಪ್ರಾಣಿಕ ಅನ್ಯಾಯ ಆಗ್ದಂಗೆ ಸೂಕ್ತ
ನೀವು ಮಾಡಿ ಬರ್ರಿ ಮಾಡಿ ಪಿಕ್ಚರ್ ಬಿಡಾತೈತೇನ?
ಆಯ್ತ್ರಿ, ಇತಿಹಾಸ ಹುಡುಕಾಕ.
ನಮ್ ಕರ್ನಾಟಕದಲ್ಲಿ ಕಾರ್ಮಿಕರಿಗೆ ಎಲ್ಲೇ ಅನ್ಯಾಯ ಆದ್ರೂ ನನಗೆ ನ್ಯಾಯ ಕೇಳೋದಕ್ಕೆ ನನಗೆ ಹಕ್ಕಿದೆ.
ನಿಮ್ಗೆ ಹಕ್ಕಿದೆಯಲ್ಲ, ನಿಮ್ಗೆ ಏನ್ ಹಕ್ಕಿದೆ ಅಲ್ಲ?
ಹೌದು, ನಾನೊಬ್ಬ ಸಾರ್ವಜನಿಕ ವಲಯದಲ್ಲೇ ಕಾರ್ಮಿಕರ ವಲಯದಲ್ಲಿರ್ತಕ್ಕಂಥ ಪ್ರತಿನಿಧಿ.
ಈ ನಮ್ಮ ಊರಿಗೆ ಇದ ಎಷ್ಟ್ ಸರಿ ಬಂದ್ರೆ ಹೇಳಿ ಫಸ್ಟ್.
ಯಾರಿಗೆ ನೋಡ್ರಿ, ನಿಮ್ಮೂರಿಗೆ ಕೆಲಸ ನಡೀತೈತ್ರಿ ಹಿಂಗತೆ ಯಾವಾಗ ಬಂದಿರಿ ಹೇಳ್ರಿ.
ನಮ್ಮ ಊರ್ ಕಾರ್ಮಿಕರ ಪರವಾಗಿ ನೀವು ಯಾವಾಗ ಬಂದ್ರಿ? ಹೇಳಿ ಹೇಳಿ.
ನಾನು ಎಲ್ಲಿ ಅನ್ಯಾಯದ ಪ್ರತಿಭಟನೆ ತೆಗ್ದಿದ್ದೀನಿ ನಿಮ್ಗೆ ಲಿಸ್ಟ್ ಬೇಕಾದ್ರೆ.
ಈಗ ನಮ್ಮ ಊರ ಅನ್ಯಾಯ ಆಗಾಕಂತಲ್ರಿ, ನಮ್ಮೂರ್ ಇತಿಹಾಸ ನಮ್ಮ ಎಲ್ಲ ಜನರಿಗೆ ತಿಳಿಯಕಂತೈತಿ.
ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದ್ರೆ, ಕಾರ್ಮಿಕರಿಗೆ ಅನ್ಯಾಯ ಆಗ್ತಾ ಇದೆ.
ನೀವು ಇತಿಹಾಸ ಹುಡುಕರಲ್ಲ, ನಿಮ್ಮ ಉದ್ದೇಶ ಏನೇ ಹೇಳ್ರಿ ಫಸ್ಟ್ ಹೇಳ್ರಿ.
ನಿಮ್ ಇತಿಹಾಸದ ಬಗ್ಗೆ ನಾವೆಲ್ಲೂ ಧ್ವನಿ ಎತ್ತುತ್ತಾ ಇಲ್ಲ.
ಹೇಳ್ರಿ ಹೇಳಿ.
ನಾವ್ ಇತಿಹಾಸಕ್ಕೆ ಎಲ್ಲೂ ಧಕ್ಕೆ ತಂದಿಲ್ಲ.
ನೀವು ಕಾರ್ಮಿಕರಿಗೆ ಹೇಳಿ.
ಸರ, ನೀವು ಸಂಬಂಧಪಟ್ಟವ್ರಿಗೆ ಹೋಗಿ ಕೇಳ್ರಿ. ಇಲ್ಲಿ ಕೆಲಸ ಬಂದ್ ಮಾಡೋದು ಗಿಂದ್ ಮಾಡೋದು ಅಲ್ಲ, ಕೇಳಕ್ ಅಧಿಕಾರಿಗಳು ಕೇಳ್ರಿ ನೀವು.
ಅಧಿಕಾರಿಗಳು ಕೇಳ್ರಿ.
ನಾವು ಅದಕ್ಕೆ ಆಯುಕ್ತರನ್ನೇ ಕರೆದಿರೋದು ಇಲ್ಲಿಗೆ.
ಕೇಳ್ರಿ ಕೇಳ್ರಿ.
ಆಯುಕ್ತರು
ಯಾರಿಗೂ ಮರ್ಯಾದೆ ಕೊಡೋಂಗಿಲ್ಲ, ಏನೂ ಇಲ್ಲ. ಅಲ್ಲಿ ಇಲ್ಲೊಬ್ಬ ಕುಡ್ದ ಬಂದ ನೋಡಿ, ಚೆಕ್ ಮಾಡಿಸಿ ಅಲ್ಲ ಸರ್. ಆಮೇಲೆ ಇದು ನಿರ್ಬಂಧಿತ ಪ್ರದೇಶ ಐತೆ ಸರ್.
ಹೋರಾಟ ಮಾಡಕ್ ಬಂದಿಲ್ಲ, ಆಯುಕ್ತರ ಹತ್ರ ಮಾತಾಡಿದ್ರೆ ಕೇಳಿ.
ಏ ಹತ್ತ ಹತ್ತ ಸುಳ್ಳು ಸುಳ್ಳು ಇಲ್ಲಿ ಜಾಗ ಸಂಘಟನೆ ಅದಾವ, ಇಲ್ಲಿ ಕಾರ್ಮಿಕ ಸಂಘಟನೆ ಜಾಗ ಅದಾವ. ಏ ಕೊಡ್ರಿ, ಕೊಡ್ರಿ ಅವಂಗೊಂದು. ಏ ಇವಂಗ ಹಾಕೋರ್ ಸರ್.
ಬಿಡಿ, ಅದು ಸಂಬಂಧಪಟ್ಟವ್ರು ಮಾತಾಡ್ತಾರ.
ಇವ್ರ ನಾ ನಿಮ್ಗೆ ಹೇಳಿನಿ, ಕಾನೂನು ಪ್ರಕಾರ ಏನ್ ಕೊಡ್ಬೇಕು ಕೊಡ್ತೀವಿ, ನೀವು ಸರ್ಕಾರದ ಕೆಲಸಕ್ಕೆ.
ಬಗೆದಷ್ಟು ಬಯಲಾಗ್ತಾ ಇದೆ ಗದಗದ ಲಕ್ಕುಂಡಿ ರಹಸ್ಯ. ಲಕ್ಕುಂಡಿಯಲ್ಲಿ ಮತ್ತಷ್ಟು ಪುರಾತನ ವಸ್ತುಗಳು ಪತ್ತೆಯಾಗುವ ಎಲ್ಲಾ ಸಾಧ್ಯತೆ ಇದೆ, ಪತ್ತೆಯಾಗಿದೆ. ಮತ್ತೊಂದು ಬಾವಿಯಲ್ಲಿ ಪತ್ತೆಯ ಆಯ್ತು ಶಿಲ್ಪ ಕಲೆಗಳು. ಬಾವಿಯಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ಶಿಲೆ ಪತ್ತೆಯಾಗಿದೆ. ಸುಂದರವಾದ ಕೆತ್ತನೆಯ ಆಕರ್ಷಕ ಶಿಲೆಗಳು ಪತ್ತೆಯಾಗಿದೆ. ಉತ್ಖನನ ವೇಳೆ ಮನೆ ಗೋಡೆಯಲ್ಲೂ ಶಿಲೆಗಳು ಪತ್ತೆಯಾಗಿದೆ.
ಬಗೆದಷ್ಟು ಬಯಲಾಗ್ತಾ ಇದೆ ಗದಗ ಲಕ್ಕುಂಡಿಯ ರಹಸ್ಯ. ಈಗಾಗಲೇ 9ನೇ ದಿನದ ಉತ್ಖನನ ಕಾರ್ಯ ನಡೀತಾ ಇದೆ. ಲಕ್ಕುಂಡಿಯಲ್ಲಿ ಉತ್ಖನನ ಕಾರ್ಯ 9 ದಿನದಿಂದನೂ ನಡೀತಾ ಇದೆ. 9 ದಿನನೂ ಒಂದೊಂದು ಪ್ರಾಚ್ಯ ವಸ್ತುಗಳು, ಶಿಲೆಗಳು, ನಾಗರ ಮೂರ್ತಿಗಳು ಎಲ್ಲವೂ ಕೂಡ ಸಿಗ್ತಾ ಹೋಗ್ತಿದೆ. ಇವತ್ತು ಮತ್ತೊಂದು ಬಾವಿಯಲ್ಲಿ ಶಿಲ್ಪಕಲೆಗಳು ಪತ್ತೆಯಾಗಿದೆ. ಬಾವಿಯಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದ ಶಿಲೆಗಳು ಪತ್ತೆಯಾಗಿದೆ. ಸುಂದರವಾದ ಕೆತ್ತನೆಯ ಆಕರ್ಷಕ ಶಿಲೆಗಳು ಪತ್ತೆಯಾಗಿರುವುದು ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಯಲ್ಲಿ. ಹಾಗೆ ಉತ್ಖನನದ ವೇಳೆ ಮನೆ ಗೋಡೆಯಲ್ಲೂ ಕೂಡ ಶಿಲೆಗಳು ಪತ್ತೆಯಾಗಿದೆ.
ಮಂಜು ಸ್ವಲ್ಪ ಹಿಂದೆ ಅಷ್ಟೇ ಮಂಜೂರು ಕಟಿಂಗ್ ಐತಿ.
ನಾವು ಇಲ್ಲಿ ಲಕ್ಕುಂಡಿ ಗ್ರಾಮದವರು, ಕಲ್ಲಯ್ಯ ಶಂಕರಯ್ಯ ಬಳಗನವ್ರು ಅಂತ. ಇಲ್ಲಿ ಇಂಜಿನ್ ಮನೆಯಲ್ಲಿ ಕಂಡಿರ್ತಕ್ಕಂಥ ಪ್ರಾಚ್ಯ ಅವಶೇಷಗಳು ಪತ್ತೆಯಾಗಿದ್ದು ಅವನ್ನ ತೆಗೆದುಕೋಬೇಕು, ನಾವು ನೋಡಬೇಕು ಅವನ್ನ ಅಂತಂದಾಗ ನೋಡ್ರಿ ಸರ ಅಂತ ನಾವೆಲ್ಲ ಹೇಳಿದ್ದೀವಿ ರೀ ಸರ. ನೋಡಿದಾಗ ಅವ್ರು ಬಂದು ಇಲ್ಲ ನಾವು ತೊಗೊಂತೀವಿ ಅಂತಂದ್ರಿ. ಅದಕ್ಕೆ ನಾವೇನೈತಿ ಸರ, ನಮ್ಗೆ ವಾಸ ಮಾಡಲಿಕ್ಕೆ ಇರ್ತಕ್ಕಂಥದ್ದು ಅದು ಏನೈತಿ ಅದನ್ನು ನೀವು ಅಡ್ವಾನ್ಸ್ ಆಗಿ ರೆಡಿ ಮಾಡಿ ಕೊಟ್ರೆ ಮಾತ್ರ ನಾವು ಕೊಡ್ಲಿಕ್ಕೆ ರೆಡಿ ಇದೀವಿ ರೀ ಅಂತ ಹೇಳಿದ್ವಿ ರೀ ಸರ. ಇಷ್ಟು ಮಾತ್ರ ನಾವು ಹೇಳ್ಬೋದು ಸರ್. ಹಿರಿಯರು ಪೂರ್ವಜರು ಕಟ್ಟಿರ್ತಕ್ಕಂಥದ್ದು ಇಂಜಿನ್ ಮನೆ ಸರ್. ಅದು ಅದ್ರ ಬಗ್ಗೆ ನಿಖರವಾಗಿ ಮಾಹಿತಿ ಇಲ್ಲ ಸರ್ ನಮಗೆ. ಈಗ 40 ವರ್ಷದಿಂದ ನಾವು ನೋಡ್ಕೊತ ಬಂದಿದ್ದು ಮಾತ್ರ ಇದಿಷ್ಟೇ ಸರ್. ಹಿಂದೆ ಆಗಿದ್ದು ಏನೈತೋ ಗೊತ್ತಿಲ್ಲ ಸರ್. ಹ್ಞೂ ಸರ್. ಬಾವಿಯೊಳಗೆ ಒಂದು ಶಿಲಾಶಾಸನ ಇದೆ ಸರ್. ಅದು ಒಂದು ಮಾತ್ರ ಬಿಟ್ಟರೆ ನಮ್ಮ ಕಣ್ಣಿಗೆ ಕಂಡೈತೆ ಅಂದ್ರೆ ಅದು ಒಂದು ಸರ್, ಮತ್ತೆ ಬೇರೆ ಏನಿಲ್ಲ ಸರ್.